ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ಹದಿನಾಲ್ಕು ಹದಿನೈದನೇ ತಾರೀಕಿನ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಅಂದರೆ ಬುಧವಾರ ಗುರುವಾರ ಹಬ್ಬದ್ದು ಹಬ್ಬದ ಹಿಂದಿನ ದಿನದ್ದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಮ್ಮ ಮನೇಲಿ ಸಂಕ್ರಾಂತಿ ಹಬ್ಬ ಯಾವ ರೀತಿ ಮಾಡ್ತೀವಿ, ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಳ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮ ನನ್ನ ಮಗಳು ಬರ್ತಡೇಗೆ ನನ್ನ ತಂಗಿದೀರು ಬಂದಿದ್ದರು. ಅವ್ರನ್ನ ನಮ್ಮ ಆಂಟಿ ಮನೆಗೆ ಬಿಟ್ಟು ಬರಬೇಕು ಅಂತ ಹೇಳಿ ಹದಿನಾಲ್ಕನೇ ತಾರೀಕು ಹಬ್ಬದ ಹಿಂದಿನ ದಿನ ಕರ್ಕೊಂಡೋಗಿ ಬಿಟ್ಟು, ಹೂವಿನ ಮಾರ್ಕೆಟ್ ಇದು ಹದಿನಾಲ್ಕನೇ ತಾರೀಕು ಬೆಳಗ್ಗೆ Doddaballapura R M C R M ಸಿಲಿ ಬೆಳಗ್ಗೆ ಹೂವನ್ನ ಹರಾಜು ಕೂಗ್ತಾರೆ. ಅಲ್ಲಿ ಒಂದು ವಿಡಿಯೋ ಮಾಡ್ಕೊಂಡಿರೋದು. ನಮ್ಮ ಆಂಟಿ ಹೂ ತೊಗೊಳೋದಕ್ಕೆ ಬಂದಿದ್ದರು. ಅಲ್ಲಿ ಅವರು ಹೂ ತೊಗೊಳ್ತಾಯಿದ್ರೆ ಯಾರಾದರೂ ಒಬ್ರು ಇರಬೇಕು. ಬ್ಯಾಗ್ ಮಿಸ್ ಆಗಿತ್ತು ಎರಡು ಸಲ. ಹಾಗಾಗಿ ನಾನು ಮತ್ತು ನನ್ನ ತಂಗಿ ಅಲ್ಲಿದ್ವಿ. ನಮ್ಮ ಆಂಟಿ ಯಾವ್ದು ಕಮ್ಮಿ ಇದೆ ಅಂತ ನೋಡಿ ಹೂ ತೊಗೊಳ್ತಾಯಿದ್ರು. ಹೂವು ಫ್ರೆಶ್ಶಾಗಿ ಚೆನ್ನಾಗಿತ್ತು. ಅಂದರೆ ಈ ಸಲ ಹಬ್ಬಕ್ಕೆ ಅಷ್ಟೊಂದು ರೇಟೇನಿಲ್ಲ. ಪಾಪ ರೈತರಿಗೆ ಲಾಸೇ ಅನಿಸುತ್ತೆ. ಬರೀ ನಲ್ವತ್ತು, ಐವತ್ತು, ಅರವತ್ತು, ಫೈನ್ ಹೂವು ಅಂದರೆ ಎಪ್ಪತ್ತೈದು ರೂಪಾಯಿ, ಎಂಬತ್ತು ರೂಪಾಯಿ ಇತ್ತು ಹರಾಜಲ್ಲಿ. ನಾವು ಮಾರಿದ್ದು ನೂರು, ನೂರಿಪ್ಪತ್ತರಂಗೆ ಮಾಡಿ ಮಾರಿದ್ದು ನಮ್ಮ ಆಂಟಿಯವರು. ಇದೊಂದೇ ಫ್ರೆಶ್ ಹೂವು, ಇದೆಲ್ಲ ನೆನ್ನೆ ಹೂವನೇನೆ. ಇದೆಲ್ಲ ಫಸ್ಟು ಸೇಲ್ ಆಗಲಿ ಅಂತ ಹೇಳಿ ಫಸ್ಟ್ ಇದನ್ನು ಮಾರೋಣ, ಆಮೇಲೆ ಹೊಸ ಹೂವು ಇಡೋಣ ಅಂತೇಳಿ ಎಲ್ಲ ಇಟ್ಟಿದ್ದರು. ಹಬ್ಬದ ದಿನ, ನಾಳೆ ಹಬ್ಬ ಇರೋದ್ರಿಂದ ವ್ಯಾಪಾರ ಜೋರಾಗಿ ಆಗುತ್ತೆ, ಒಬ್ಬರೇ ಕೊಡೋಕ್ಕಾಗಲ್ಲ ಅಂತೇಳಿ ನಮ್ಮ ಆಂಟಿ ಇವತ್ತಿದ್ದು ನಾಳೆ ಬೆಳಗ್ಗೆನೇ ಹೋಗ್ರಿ, ಹೂವು ಎಲ್ಲ ಇಲ್ಲೇ ಕಟ್ಕೊಂಡು ತೊಗೊಂಡೋಗ್ರಿ ಪೂಜೆಗೆ ಅಂದರು. ನಾನು ನನ್ನ ಇಬ್ಬರು ತಂಗಿದಿರು ಮೂರು ಜನನೂ ಅಲ್ಲೇ ಇವತ್ತು ವ್ಯಾಪಾರ ಮಾಡಿಕೊಂಡು ನಾಳೆ ಬೆಳಗ್ಗೆ ಬಂದಿದ್ದು. ಆರ್ ಎಮ್ ಸಿಲಿ ಸಂಜೆವರೆಗೂ ಅಲ್ಲೇ ನೈಟಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ ತೊಗೊಂಡು ವಿಡಿಯೋ ಮಾಡಿದ್ದೀನಿ. ನೀವು ನೋಡ್ಕೊಂಬನ್ನಿ ಆರ್ ಎಮ್ ಸಿಲಿ ಯಾವ ರೀತಿ ಇರುತ್ತೆ ದೊಡ್ಡಬಳ್ಳಾಪುರ ಆರ್ ಎಮ್ ಸಿಲಿ ಅಂತ. ನೋಡಿರೋರಿಗೆ ಅಲ್ಲ, ನೋಡದೇ ಇರೋರು ನೋಡ್ಕೊಳ್ಳಿ ಅಂತ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಪದೇ ಪದೇ ಇದೇ ಹೇಳ್ತಾಳೆ ಅಂತ ಬೇಜಾರು ಮಾಡ್ಕೊಂಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ಕೊಂಬನ್ನಿ.
ನಮ್ಮ ಆಂಟಿ ಹೂವು ಹಾರ ಹಾಕ್ತಿದ್ದಾರೆ ಕುತ್ಕೊಂಡು. ನಾವು ಸಂಜೆ ನೈಟು ಹತ್ತು ಗಂಟೆವರೆಗೂ ಇದ್ವಿ. ಹತ್ತು ಗಂಟೆ ಆದರೂ ಇನ್ನೂ ಯಾವ ಅಂಗಡಿನೂ ಕ್ಲೋಸ್ ಮಾಡೇ ಇರಲಿಲ್ಲ. ನಾಳೆ ಹಬ್ಬ ಇರೋದ್ರಿಂದ ಜನ ಬರ್ತಾನೇ ಇದ್ದರು. ನಾವು ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಎಲ್ಲನೂ ಹಾರಗಳು ಹಾಕ್ತಾಯಿದ್ವಿ. ಪಾಪ ಮಕ್ಕಳಿಗಂತೂ ಟಾರ್ಚರ್ ಅನ್ನಿಸ್ತಿತ್ತು. ನೋಡಿ ಎಷ್ಟು ಹಾರ ಹಾಕಿದ್ದೀವಿ. ನಾಳೆಗೆ ಜಾಸ್ತಿ ಬೇಕಾಗುತ್ತೆ, ನಾವು ಇರೋದಿಲ್ಲ ಅಂತೇಳಿ ಎಷ್ಟೊತ್ತಾಗುತ್ತೋ ಅಷ್ಟೊತ್ತವರೆಗೂ ಹಾರ ಎಲ್ಲ ಹಾಕಿ ಹೂ ಕಟ್ಟೋ ಕಟ್ಕೊಂಡ್ವಿ. ಫ್ರೆಶ್ ಆಗಿದ್ದು ಹಾರ ಎಲ್ಲನೂ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನನಗಂತೂ ಇದು ಫಸ್ಟ್ ಎಕ್ಸ್ಪೀರಿಯೆನ್ಸು, ಇದೇ ಫಸ್ಟ್ ಟೈಮು ನಾನು ಹೂವು ವ್ಯಾಪಾರ ಮಾಡೋಕ್ಕೆ ಬಂದಿರೋದು ನಮ್ಮ ಆಂಟಿಯವ್ರ ಜೊತೆ. ಖುಷಿ ಅನ್ನಿಸ್ತು, ಚೆನ್ನಾಗಿತ್ತು. ಪಕ್ಕದ ಅಂಗಡಿ ಎಲ್ಲರೂ ಓಪನ್ ಇತ್ತು ಹತ್ತು ಗಂಟೆವರೆಗೂ. ಹತ್ತು ಗಂಟೆಗೆ ಎಲ್ಲ ಅಂಗಡಿ ಕ್ಲೋಸ್ ಮಾಡಿದ್ದು. ನಮ್ಮ ಆಂಟಿ ಅಂತೂ ಫುಲ್ ಖುಷಿಯಾಗಿದ್ದರು, ಇವತ್ತು ನನ್ನ ಮಕ್ಕಳೆಲ್ಲನೂ ಜೊತೆಲೇ ಇದ್ದಾರಲ್ಲ ಅಂತ. ಹನ್ನೆರಡು ವರ್ಷದಲ್ಲಿ ಈ ವರ್ಷ ಸಂಕ್ರಾಂತಿ ಹಬ್ಬ ನನಗೆ ತುಂಬಾ ಸ್ಪೆಷಲ್ಲು. ನಮ್ಮಮ್ಮನ ಜೊತೆ ಇವತ್ತು ಇವತ್ತೊಂದು ದಿನ ಟೈಮ್ ಸ್ಪೆಂಡ್ ಮಾಡಿದ್ದು ಇಷ್ಟು ವರ್ಷದಲ್ಲಿ, ಇದನ್ನು ಮಾತ್ರ ಮರೆಯಲ್ಲ ನಾನು. ಮತ್ತು ಒಬ್ಬರೇ ಆಗಲ್ಲ ಅಂತ ಎಲ್ಲರೂ ಮತ್ತು ನಮ್ಮ ಅಮ್ಮನೂ ಬಂದಿದ್ದರು. ಅವರೆಲ್ಲ ದೇವಸ್ಥಾನಕ್ಕೆ ಚೆಂಡು ಹೂದು ಹಾರ ಒಪ್ಕೊಂಡಿದ್ದೀನಿ ಅಂತ ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ನಮ್ಮಮ್ಮ, ನನ್ನ ತಂಗಿ ಹಿಂದೆ ಹಾರ ಹಾಕ್ತಿದ್ದಾರೆ. ನಾನು ಮತ್ತು ನನ್ನ ಚಿಕ್ಕ ತಂಗಿ, ನಮ್ಮ ಅತ್ತೆ ಇಲ್ಲಿ ಹೂ ಕೊಡ್ತಾಯಿದ್ವಿ, ಒಬ್ಬರು ತೂಕ ಹಾಕ್ಕೊಡೋದಕ್ಕೆ ಎಲ್ಲನೂ. ಅಲ್ಲೆಲ್ಲ ಮುಗಿಸ್ಕೊಂಡು ಬೇಗ ಬೆಳಗ್ಗೆ ಬಂದ್ವಿ. ಬಂದು ಮನೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿದ್ದೆ. ರಂಗೋಲಿ ಅಷ್ಟಾಗಿ ಬರಲ್ಲ, ಸಿಂಪಲ್ಲಾಗಿ ಕಲರ್ ಮಾಡೋದಕ್ಕೆ ಟೈಮ್ ಇರಲಿಲ್ಲ ನನಗೆ. ನಿನ್ನೆನೇ ಆಗಿದ್ದರೆ ನೈಟಲ್ಲೇ ತೊಳೆದು ಕಲರ್ ಹಾಕ್ಬೋದಾಗಿತ್ತು. ಬೆಳಗ್ಗೆ ಬಂದಿದ್ದು, ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಹಸುಗಳಿಗೆಲ್ಲ ಮೈ ತೊಳೆದು ಗೆಣಸು ಕಡಲೆಕಾಯಿ ಎಲ್ಲ ಬೇಯಿಸಿ ಮತ್ತು ಸ್ವೀಟ್ ಪೊಂಗಲ್ಲು ಖಾರ ಪೊಂಗಲ್ ಮಾಡಿ ಪ್ರಸಾದಕ್ಕೆ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ತುಂಬಾ ಟೈಮ್ ಆಗೋಯಿತು. ಹಾಗಾಗಿ ರಂಗೋಲಿಗೆ ಕಲರ್ ಮಾಡೋದಕ್ಕಾಗಿಲ್ಲ. ಸಿಂಪಲಾಗಿ ಮೆರೂನ್ ಕಲರ್ ಮಣ್ಣನ್ನು ಮತ್ತು ವೈಟ್ ರಂಗ್ ವೈಟು ಪುಡೀಲಿ ರಂಗೋಲಿ ಹಾಕಿದ್ದು. ಅದು ಎಷ್ಟು ಬೇಗ ಮಾಡಿದೆ ಅಂತಲೇ ಗೊತ್ತಾಗಿಲ್ಲ ಫ್ರೆಂಡ್ಸ್. ಹಬ್ಬದ ದಿನ ಅಷ್ಟು ಬೇಗ ಬೇಗ ಮಾಡಿದೆ. ನಮ್ಮ ಮನೆಯವ್ರ ಹಸುಗಳಿಗೆಲ್ಲನೂ ಮೈ ತೊಳೆದು ಅರಿಶಿನ ಕುಂಕುಮ ಹಚ್ಚಿದ್ರು. ಮನೆಯಲ್ಲಿ ಎಲ್ಲನೂ ದೇವ್ರ ಮನೆಗೆ ರೆಡಿ ಮಾಡಿ ದೇವ್ರ ಪೂಜೆ ಮಾಡಿ ದೀಪ ಹಚ್ಚಿ ಆಮೇಲೆ ಹಸುಗಳಿಗೆ ಗೆಣಸು ಕಡಲೆಕಾಯಿ ಮತ್ತು ಅವರೆಕಾಯಿ ಕಬ್ಬು ಎಲ್ಲನೂ ತಿನ್ನಿಸಿದ್ದು.
ಒಂಥರ ಸಮಾಧಾನ ಅನ್ನಿಸ್ತು. ಹೂವು ಹಾರ ಎಲ್ಲನೂ ಅಲ್ಲೇ ಹಾಕೊಂಬಂದಿದ್ದೆ, ಹಂಗಾಗಿ ಸ್ವಲ್ಪ ಟೈಮ್ ಸೇವ್ ಆಯಿತು. ಹಬ್ಬದ ಒಂದು ವೈಬೇ ಒಂಥರ ಖುಷಿ ಅನಿಸುತ್ತೆ. ಪೂಜೆ ಮಾಡಿದ್ರೆ ಮನೇಲಿ ಏನೋ ಒಂಥರ ಸಮಾಧಾನ. ಅಂದರೆ ಯಾವ ವರ್ಷವೂ ಈ ಥರ ಮಾಡಿರಲಿಲ್ಲ ನಾವು. ಈ ವರ್ಷ ಸ್ವಲ್ಪ ಸ್ಪೆಷಲ್ ಅನ್ನಿಸ್ತು. ಯಾಕೆಂದರೆ ವರ್ಷ ವರ್ಷ ನಮ್ಗೆ ಒಂದು ಹಸು ಎರಡು ಹಸು ಇರ್ತಾಯಿತ್ತು. ಈ ವರ್ಷದಲ್ಲಿ ಜಾಸ್ತಿ ಹಸುಗಳಿದ್ದು ಹಂಗಾಗಿ ಬೇರೆ ಥರನೇ ವೈಬ್ ಅನ್ನಿಸ್ತು. ತುಂಬಾ ಖುಷಿಯಾಯಿತು ಈ ವರ್ಷ. ನೋಡಿ, ನಮ್ಮ ಹಸುಗಳನ್ನೆಲ್ಲ ರೆಡಿ ಮಾಡಿದ್ದೀವಿ. ಗ್ರ್ಯಾಂಡ್ ಅಂತೇನಿಲ್ಲ, ಮೈ ತೊಳೆದು ಅರಿಶಿನ ಕುಂಕುಮ ಇಟ್ಟು ಹೂವು ಹಾರ ಹಾಕಿ ಪೂಜೆ ಮಾಡಿದ್ವಿ. ಇವೇ ನಮಗೆ ಅನ್ನ ಕೊಡೋದು, ಇವರಿಂದನೇ ನಾವು ಬದುಕ್ತಾ ಇರೋದು. ಇವ್ರು ಚೆನ್ನಾಗಿದ್ರೆ ಅಲ್ವಾ ನಾವು ಚೆನ್ನಾಗಿರೋದು. ನಮ್ಮ ಮನೆ ಮಹಾಲಕ್ಷ್ಮಿಗಳು ಇವರೆಲ್ಲನೂ. ಇವರಿದ್ದರೆ ಅನ್ನ, ಇಲ್ಲ ಅಂದರೆ ಇಲ್ಲ. ಎಲ್ಲರೂ ಎಷ್ಟು ಚೆನ್ನಾಗಿ ಶೈನಿಂಗಾಗಿ ಮಿಣ ಮಿಣ ಅಂತಿದ್ದಾರೆ ನೋಡಿ. ಅಂದರೆ ಹಬ್ಬದ ದಿನನೇ ಮೈ ತೊಳಿತೀವಿ ಅಂತ ಇಲ್ಲ, ದಿನ ಬಿಟ್ಟು ದಿನ ಮೈ ತೊಳಿತೀವಿ. ಅಂದರೆ ಹಬ್ಬದ ದಿನ ಒಂಥರ ಸ್ಪೆಷಲ್ಲು. ನನ್ನ ಮಕ್ಕಳಂತೂ ಇನ್ನೂ ಫುಲ್ಲು ಖುಷಿ. ಕ ಎರಡು ಕರುನೂ ಅವರೇ ತೊಳೆದಿದ್ದು. ಒಂದು ಸಣ್ಣ ಕರುನ ನನ್ನ ಮಗಳು, ಸ್ವಲ್ಪ ದೊಡ್ಡ ದೊಡ್ಡ ಕರುನ ನನ್ನ ಮಗ ತೊಳೆದಿದ್ದು. ನಮ್ಮ ಕರುಗಳು ನಾವೇ ತೊಳೆದು ನಾವೇ ಪೂಜೆ ಮಾಡ್ತೀವಿ ಅಂತ ಹೇಳಿ ಬೆಳಗ್ಗೆ ಬೆಳಗ್ಗೆಯಿಂದನೂ ಅದೇ ಕೆಲಸ ಅವ್ರದ್ದು. ಏ ನಾನು ಸೋಪಾಕಿ ತೊಳಿಬೇಕು, ನಾನು ಶಾಂಪಾಕಿ ತೊಳಿಬೇಕು ಅಂತ ಕಿತ್ತಾಡ್ತಾಯಿದ್ರು. ಅವರು ಖುಷಿ ಖುಷಿಯಾಗಿ ಪೂಜೆ ಮಾಡಿ. ಈ ದೊಡ್ಡ ಹಸುಗಳ ಹತ್ರ ನನ್ನ ಮಗಳು ನಿಂತ್ಕೊಳ್ಳೋಕೆ ಭಯ ಪಡ್ತಾಯಿದ್ಲು. ಜಾಸ್ತಿ ಬರಲ್ವಲ್ಲ ಅವರು. ನಾನು ನಮ್ಮ ಮನೆಯವ್ರು ಇಬ್ಬರೇ ಮೇಂಟೈನ್ ಮಾಡೋದು. ಹಂಗಾಗಿ ಮತ್ತೊಮ್ಮೆ ನನ್ನೆಲ್ಲ ಯೂಟ್ಯೂಬ್ ಯೂಟ್ಯೂಬ್ ಕುಟುಂಬದವರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಎಲ್ಲನೂ ಈಲಾಗಿರೋದು ಎರಡು ಮಾತ್ರ ಹಾಲು ಕೊಡುತ್ತೆ. ಸಾರಿ, ಗೆಣಸು ಕಡಲೆಕಾಯಿ ತಿನ್ನಿಸೋದು ಕ್ಲಿಪ್ ಮಿಸ್ ಆಗಿದೆ, ಕ್ಷಮೆ ಇರಲಿ. ನಿನ್ನೆಲ್ಲನೂ ಟಯರ್ಡ್ ಆಗಿದ್ದು ಯಾವುದೂ ನೆನಪೇ ಬಂದಿಲ್ಲ ಈ ಖುಷೀಲಿ. ನಿನ್ನೆ ಮಾರ್ಕೆಟಲ್ಲಿ ಕುತ್ಕೊಂಡು ತಲೆ ಕಣ್ಣೆಲ್ಲ ನೋವ್ತಾಯಿತ್ತು. ತಗೊಳ್ಳಿ ಬನ್ನಿ ಕಮ್ಮಿ ಹಾಕ್ಕೊಡ್ತೀವಿ ಹೂವು ಅಂತ ಕಿರ್ಚಿ ಗಂಟ್ಲೆಲ್ಲ ನೋವು ಬಂದಿತ್ತು. ಹುಷಾರಿಲ್ಲ ಅನ್ನೋ ಥರ ಫೀಲ್ ಅನಿಸ್ತಿತ್ತು. ಇದೆಲ್ಲ ಮಾಡಿದ್ಮೇಲೆ ಅದು ನೋವು ಎಲ್ಲೋಯ್ತು ಅಂತಲೇ ಗೊತ್ತಾಗಿಲ್ಲ. ನನ್ನ ಮಕ್ಕಳು ತುಂಬಾ ಖುಷಿಯಾಗಿ ಎಂಜಾಯ್ ಮಾಡಿದ್ರು. ನನ್ನ ಮಗಳಂತೂ ಈ ಕೊಂಬಿರೋದಕ್ಕೆ ಅದು ಗುಂಬಿಡ್ತೈತೇನೋ ಅಂತ ಭಯ ಬಿದ್ದು ಭಯ ಬಿದ್ದು ಫೋಟೋ ತೆಗೆಸ್ಕೊಳ್ತಿದ್ಲು. ಫೋಟೋ ತೆಗೆಸ್ಕೊಳ್ಳೋದು ಏನೋ ಒಂಥರ ಕ್ರೇಜ್ ಅವ್ರಿಗೆ, ನನ್ನ ಮಗಂಗೂ ನನ್ನ ಮಗಳಿಗೆ.
ಇವತ್ತು ಅವರಿಬ್ಬರಿಗೆ ಹಸು ಕರುಗಳಿಗೆ ಹಬ್ಬ ಅನ್ನೋ ಥರ ಇತ್ತು, ಅಷ್ಟು ಖುಷಿಯಾಗಿದ್ದರು ಬೆಳಿಗ್ಗೆ ದೊಡ್ಡಬಳ್ಳಾಪುರದಿಂದ ಬಂದಾಗಿಂದ. ನಾನು ಮತ್ತು ಸ್ಪೆಷಲ್ ಅಡುಗೆ ಅಂತ ಏನೂ ಮಾಡಲಿಲ್ಲ ಹಬ್ಬಕ್ಕೆ. ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ಲು ಅಷ್ಟೇ ಮಾಡಿದ್ದು. ಇಷ್ಟೇ ಇವತ್ತಿನ ವ್ಲಾಗು. ನಿಮಗೆಲ್ಲನೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಏ ಅನಿಸಿಕೆ ಏನು ಅನಿಸ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸಪೋರ್ಟ್ ಮಾಡಿ ಅನ್ ಅಂತ ಕೇಳ್ತಾ ಇದ್ದೀನಿ. Thank you.